ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆಯನ್ನು ವಹಿಸಿರುವಂತ ಶ್ರೀ ಪಿ ಎಚ್ ಪೂಜಾ ಶಾಸಕರು ವಿಧಾನ ಪರಿಷತ್ ಇವರಿಗೆ ಮಾಧವ ಶಿವ ಕ್ಷೇತ್ರದಿಂದ ಸ್ವಾಗತ ಇವರನ್ನು ಸ್ವಾಗತಿಸಿದ್ದಾರೆ ಶ್ರೀ ಹನುಮಂತ ರಾಕುಂಪಿ ಮತ್ತು ಶ್ರೀಧರು ಕೋರಿಕೆ அந்த நடி து ஜல்போர் நகர எமைய நம்மெல்ல நம்மெல்ல அது பல ஹாபி மாதவ் சிவகின்ற ಬಾಗಲ್ಕೋಟ್ ಹೋಳಿ ಹಬ್ಬ ಎರಡ್ ಸಾವಿರದ ಇಪ್ಪತ್ತೈದರ ಈ ಹಲಗೆಯ ಸ್ಪರ್ಧೆಯ ನಮ್ಮ ಊರು ನಮ್ಮ ಹಬ್ಬ ವಿಶೇಷವಾದ ವೇದಿಕೆಯೊಂದಿಗೆ ನಮ್ಮೆಲ್ಲರ ಹಿರಿಯ ಪತ್ರಕರ್ತರು ಅತ್ತೀಯರು ಅಂತ ಯುವಕ ರಾಮ್ ಬಲಗುಳಿಯವರನ್ನ ಈ ವೇದಿಕೆಯಲ್ಲಿ ನಾನು ಸ್ಮರಿಸುತ್ತ ಈ ಒಂದು ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿ ತಮ್ಮನ್ನು ಎಲ್ಲ ಉದ್ದೇಶಿಸಿ ಅವರಿದ್ದಾರೆ ಇವತ್ತು ಈ ಒಂದು ವಿಶೇಷವಾದ ಕಾರ್ಯಕ್ರಮಕ್ಕೆ ನನ್ನನ್ನ ಉದ್ಘಾಟಕರಾಗಿ ಅಲ್ಲಿಗೆ ನಾನು ಬಾರಿಸ್ತೀನಿ ಬಹಳ ಚಂದ ಬಾರಿಸ್ತಿದ್ದೆ ಆದ್ರೆ ಹೀಗೆ ಬರ್ತೀನಿ ಸ್ವಲ್ಪ ಯಾಕಂದ್ರೆ ಇಲ್ಲಾಂದ್ರೆ ನಾನು ಹಲಿಗೆ ಬರ್ಸಿದ್ದೆ ನಮ್ಮ ಬದೋ ಸಾಹೇಬ್ ಭಾಳ ಚಂದ ವರ್ಸಿದ್ರು ಅವ್ರು ನೋಡ್ರಿ ಎಪ್ಪತ್ತೆಂಬತ್ ವರ್ಷ ಇರ್ಬೇಕು ಅವ್ರು ಇನ್ನೂ ತನ ಎಷ್ಟು ಚಂದ ಹಲಗಿ ಅಂದ್ರ ನಮಗೂ ಆಸೆ ಬಂತು ಬಂತ ಹಲಿಗೆ ನಾವು ತೊಂದರಬೇಕಂತ ಹೇಳಿ ಅಷ್ಟು ವಿಶೇಷವಾಗಿ ಅವರ ಹಲಿಗೆಯನ್ನ ಇವತ್ತು ನುಡಿಸಿದ್ರು ಆ ಒಂದು ಹಲಗನ್ನ ನುಡಿಸೋದ್ರ ಮುಖಾಂತರ ಉದ್ಘಾಟನೆಯನ್ನ ಮಾಡಿಸಿ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಕೂಡ ಉದ್ಘಾಟಕರಾಗಿ ಕರೆದಿದ್ದಕ್ಕೆ ನಾನು ಶ್ರೀ ಮಾಧವ ಸೇವಾ ಕೇಂದ್ರದ ಅಧ್ಯಕ್ಷರಿಗೆ ಎಲ್ಲ ಪದಾಧಿಕಾರಿಗಳಿಗೆ ಮತ್ತೊಮ್ಮೆ ಧನ್ಯವಾದಗಳು ಅರ್ಪಿಸಿ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿ ಈ ಬಣ್ಣದ ಹಬ್ಬ ಶಾಂತಿಯುತವಾಗಿ ಯಾಕಂದ್ರೆ ಅದೇ ಒಂದು ಅರ್ಥ ಅವಾಗ ಯಾವುದೇ ಗೊಂದಲ ಇಲ್ಲಾರದೇ ಆಗ್ಬೇಕು ಯಾಕಂದ್ರೆ ನಾವು ವಿಶೇಷವಾಗಿ ಬಸವನವ್ರ ಅದಕ್ಕೆ ಹೇಳ್ತಾರ ಅವರವರ ಭಾವಕ್ಕೆ ಅವರವರ ಭಗತಿಗೆ ಅಂತೇಳಿ ಅವರದೇ ಅವರದೇ ಭಾವ ಇದೆ ಇದು ಕುಂಭಮೇಳದ್ದು ಒಂದು ಭಾವ ಇದೆ ಇವತ್ತು ಪವಿತ್ರವಾದ ರಂಜಾನ್ ಹಬ್ಬ ಕೂಡ ನಮ್ಮ ಜೊತೆಗಿದೆ ಎಷ್ಟೊಂದು ವಿಶಿಷ್ಟ ನೋಡ್ರಿ ಆ ರಂಜಾನ್ ಹಬ್ಬದ ಜೊತೆಗೆ ನಮ್ಮ ಹೋಳಿ ಹಬ್ಬ ಎರಡು ಒಂದು ಸೌಹಾರ್ದ ರೀತಿಯಲ್ಲಿ ನಾವು ಭಾರತೀಯರು ಎಲ್ಲರ ಜೊತೆಗೆ ಒಂದಾಗಿ ನೆಡೆದಂತವ್ರು ಆ ಒಂದು ಆಗಿ ನಡೆಯುವಂತ ಕೆಲಸ ನಮ್ದು ನಿಮ್ದು ಆಗ್ಬೇಕು ಅವಾಗ ನಾವು ನಿಜವಾದ ಭಾರತೀಯರಾಗೋದಕ್ಕೆ ಅರ್ಹರಾಗ್ತೀವಿ ಅನ್ನೋ ಮಾತನ್ನ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ನಾನು ಧನ್ಯವಾದಗಳನ್ನ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕನ್ನಡ ಯುವ ಮಿತ್ರರೇ ಮಾಧ್ಯಮದ ಸ್ನೇಹಿತರೆ ಎಲ್ಲರಿಗೂ ನನ್ನ ಶರಣು ಶರಣಾರ್ಥಗಳು ವಿಶೇಷವಾದ ದಿನ ಅದು ಬಾಗಲಕೋಟೆ ಅಂದ್ರೆ ಇಡೀ ಕರ್ನಾಟಕದಲ್ಲೇ ಒಂದು ಸುದ್ದನ್ನ ಒಂದು ಸದ್ದನ್ನ ಮಾಡಿದಂತದ್ದು ಯಾವ್ದಕ್ಕಂದ್ರೆ ಅದು ಹೋಳಿ ಹಬ್ಬಕ್ಕೆ ಅನ್ನೋದನ್ನ ನಾವು ಯಾರು ಕೂಡ ಮರೆಯೋ ಆಗಿಲ್ಲ ಅನ್ನೋ ಮಾತನ್ನು ನಾನು ಇವತ್ತು ಹೇಳ್ತೇನೆ ಇವತ್ತು ಅದರ ಜೊತೆಗೆ ಇವತ್ತು ವಿಶೇಷವಾಗಿ ಮಹಿಳಾ ದಿನಾಚರಣೆ ನಾನು ಎಲ್ಲ ಕೂತಂತ ತಾಯಿಯರಿಗೆ ಅಕ್ಕ ತಂಗಿಯರಿಗೆ ಎಲ್ಲರಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನು ಕೂಡ ತಮ್ಮ ಎಲ್ಲರಿಗೂ ನಾನು ಕೋರ ಬಂಧುಗಳೇ ಬಹಳ ವಿಶಿಷ್ಟವಾಗಿ ಇಡೀ ರಾಜ್ಯದಲ್ಲಿ ಒಂದು ಹೋಳಿ ಹಬ್ಬ ಅಂದ್ರೆ ನನಗೆ ನನ್ನ ಬಾಲ್ಯ ಜೀವನ ನೆನಪಾಗತ್ತೆ ಹತ್ತೊಂಬತ್ ನೂರ ತೊಂಬತ್ತರಲ್ಲಿ ನಾನು ಕೂಡ ಇದೇ ಬಾಗಲಕೋಟೆಯಲ್ಲಿ ಬಸವೇಶ್ವರ ಸೈನ್ಸ್ ಕಾಲೇಜ್ ನಲ್ಲಿ ಎರಡು ವರ್ಷ ನಾನು ವಿದ್ಯಾಭ್ಯಾಸವನ್ನು ಮಾಡಿ ನಾನು ಕೂಡ ಹೋಲಿ ಹಬ್ಬ ಆಡೀನಿ ಅವತ್ತಿನ ಹೋಳಿ ಹಬ್ಬನ ಬೇರೆ ಇತ್ತು ಸುಧಾರಿಸಿದ ಹಬ್ಬವನ್ನ ಇವತ್ತು ನೋಡೋಕೆ ನಮ್ ಕಣ್ಣು ಮುಂದೆ ಸಿಗ್ತಾ ಇದೆ ಯಾಕಂದ್ರೆ ಅವತ್ತಿನ ತೊಂಬತ್ತರ ಹಬ್ಬ ಬಹುತೇಕ ಬಹಳ ಒಂದು ಸಂಘರ್ಷ ಇರ್ತಿತ್ತು ನಮ್ಮ ಪಿ ಎಚ್ ಪೂಜಾರಿ ಸಾಹೇ ಹೇಳಿದ್ರಲ್ಲ ಬಹಳ ಅರ್ಥಪೂರ್ಣವಾಗಿ ಈ ಹಬ್ಬವನ್ನ ಹೋಳಿ ಹಬ್ಬವನ್ನ ಆಚರಿಸುವುದು ಎಲ್ಲಾದ್ರೂ ನೋಡ್ಬೇಕಂದ್ರೆ ಅದು ನಮ್ಮ ಜಿಲ್ಲೆ ನಮ್ಮ ನಗರ ಅದು ಬಾಗಲಕೋಟೆ ಅನ್ನುವ ಮಾತನ್ನ ಬಹಳ ಹೆಮ್ಮೆ ಅಂತ ನಾನು ಯಾಕಂದ್ರೆ ಅಷ್ಟು ವಿಶಿಷ್ಟವಾದ ಒಂದು ಸೌಹಾರ್ದ ರೀತಿಯಲ್ಲಿ ಭಾವೈಕ್ಯತೆ ಹಬ್ಬವನ್ನ ಆಚರಿಸುವಂತದ್ದು ಎಲ್ಲಾದ್ರೂ ನೋಡಿದ್ರೆ ಅದು ಬಾಗಲ್ಕೋಟೆಯಲ್ಲಿ ನೋಡೋದಕ್ಕೆ ಮಾತ್ರ ಸಾಧ್ಯ ಆ ಭಾವೈಕತೆಯನ್ನ ತುಂಬಿರುವಂತ ಹಬ್ಬ ಹೋಳಿ ಹಬ್ಬ ಯಾಕೆ ಬಂತು ಇದು ಒಂದು ವಿಶೇಷವಾದ ಕಥೆ ಇದೆ ಶಿವನು ಕಾಮವನ್ನ ಸಂವರ ಮಾಡ್ತಾರ ಆ ಕಾಮ ನಾವೇನು ಹಬ್ಬ ಇವರು ಸುಡ್ತಿವಲ್ಲ ಕಾಮಂಗನ್ನ ಬಾರಿ ಅಂತ ಕೇಳಿದ್ರಿ ಅದು ಹಾಡಬೇಕು ಹಾಡೋ ಹಾಡ್ತಾರ ಮಾಡಿದ್ದೇನೆ ಕಾಮಂಗನ ಮಕ್ಕಳು ಅದು ಬೇಡ ಬೇಡ ಶಿವನು ಕಾಮವನ್ನ ಸಂಹಾರವನ್ನು ಮಾಡಿ ಸೌಹಾರ್ದ ರೀತಿಯಲ್ಲಿ ಪ್ರೀತಿಯನ್ನ ಸಂದೇಶವನ್ನು ಕೊಟ್ಟಿದ್ದು ಇದೇ ಹೋಲಿ ಹಬ್ಬ ಅನ್ನೋ ಮಾತನ್ನ ಇವತ್ತು ನಾವು ಅರ್ಥೈಸ್ಕೋಬೇಕು ಇದು ಬಹಳ ಪ್ರೀತಿಯ ಹಬ್ಬ ಭೇದ ಭಾವ ಇರಲಾದಂತಹ ಹಬ್ಬ ಅದು ವಿಶೇಷವಾಗಿ ನಾವು ಭಾರತೀಯರು ಭಾರತ ದೇಶದ ಒಂದು ಸಂಸ್ಕಾರ ಸಂಸ್ಕೃತಿ ಸಂಪ್ರದಾಯಗಳು ಏನಿದಾವೆ ಇವತ್ತು ಅದು ಭಾರತ ದೇಶವನ್ನ ನೋಡೋದಕ್ಕ ಎಲ್ಲಾದ್ರೂ ಒಂದು ನಮ್ಮ ಜಿಲ್ಲೆಯಲ್ಲಿ ರಾಜ್ಯದಲ್ಲಿ ನೋಡಬೇಕಂದ್ರೆ ಅದು ಬಾಗಲಕೋಟೆಯಲ್ಲಿ ನೋಡಕ್ ಮಾತ್ರ ಸಾಧ್ಯ ಅನ್ನೋ ಮಾತನ್ನು ಕೂಡ ನಾನು ಇವತ್ತು ಹೇಳಕ್ಕೆ ಆ ಸೌಹಾರ್ದತೆ ಭಾವೈಕತೆ ತುಂಬಿರುವಂತ ನಗರ ಬಹುತೇಕ ಇವತ್ತಿನ ಹಬ್ಬವನ್ನ ಅಲ್ಲಿಗೆಯ ಒಂದು ಸ್ಪರ್ಧೆಯನ್ನ ಏರ್ಪಡಿಸಿ ನಮ್ಮ ಏನು ಮಾಧವ ಸೇವಾ ಕೇಂದ್ರದವರು ಇವತ್ತು ಪ್ರತಿ ವರ್ಷ ಅವರು ಪ್ರಾಸ್ತಾವಿಕವಾಗಿ ನಮ್ಮ ನ್ಯಾಯವಾದಿಗಳು ಮಾತಾಡೋ ಕೇಳಿದೆ ಈ ಒಂದು ಸಂಸ್ಥೆ ಏನೇನು ಕಾರ್ಯವನ್ನ ಮಾಡುತ್ತೆ ಅನ್ನೋದ್ರ ಬಗ್ಗೆ ಅವ್ರು ಹೇಳ್ತಾ ಇದ್ರು ವೃತ್ತಿರಂತರ ಹಿಡಿದು ವಿದ್ಯಾರ್ಥಿಗಳ ಅನೇಕ ಸಹಾಯಸ್ತವನ್ನ ಮಾಡಿ ಇವತ್ತು ಒಂದು ಸಂಘಕ್ಕೆ ಒಂದು ಸಂಘಟನೆಗೆ ಅರ್ಥವನ್ನ ಕೊಟ್ಟಂತ ಯಾವ್ದಾದ್ರು ಸಂಘವನ್ನು ನಾನು ಇವತ್ತು ನಿಜವಾಗ್ಲೂ ನೋಡಿದ್ರೆ ಅದು ನಮ್ಮ ಮಾಧವ ಸೇವಾ ಕೇಂದ್ರ ಅನ್ನೋ ಮಾತನ್ನ ಮಾಡಿ ಒಂದು ನಾಡ ಹಬ್ಬದಿಂದ ಹಿಡಿದು ವೃದ್ಧರಿಗೆ ವಿದ್ಯಾರ್ಥಿಗಳಿಗೆ ಸಹಾಯವನ್ನ ಮಾಡುವಂಥದ್ದು ಅಂತ ಒಂದು ಸಂಘಟನೆ ಇರಬೇಕು ನಾನು ಬಹಳಷ್ಟು ಸಂಘಟನೆಗಳನ್ನು ನೋಡಿದೀನಿ ಬಹಳಷ್ಟು ಯುವಕರು ನೋಡಿದ್ದೀನಿ ಯಾಕಂದ್ರೆ ನಾವು ರಾಜಕಾರಣ ಜೀವನದಲ್ಲಿ ಎಲ್ಲರನ್ನ ನಾವು ಭೇಟಿ ಹಾಕ್ತಿವಿ ಆದರೆ ಸಂಘಟನೆಗಳು ಜ್ಞಾಪಕ ಮಾತ್ರ ಇರ್ತಾವೆ ಯಾವುದೇ ಸೇವನೆ ಇರೋದು ನಾವು ರೈತರ ಆದ್ರೆ ಮಾಧವ ಸೇವಾ ಕೇಂದ್ರ ಹಾಗಲ್ಲ ಪ್ರತಿ ಒಬ್ಬರಿಗೂ ಕೂಡ ಯಾರು ಕಷ್ಟದಲ್ಲಿದ್ದಾನೆ ಯಾವ್ರಿಗೆ ಅನ್ಯಾಯ ಆಗಿದೆ ಆ ಅನ್ಯಾಯ ಆದಂತವರಿಗೆ ನ್ಯಾಯವನ್ನು ಕೊಡುವಂತ ಕೆಲಸ ನಮ್ಮ ಮಾಧವ ಸೇವಾ ಕೇಂದ್ರ